ಫಿಲ್ಮ್ ಚೇಂಬರ್ ಅಧ್ಯಕ್ಷ ಎನ್ಎಂ ಸುರೇಶ್ ಪ್ರತಿಕ್ರಿಯೆ: ಮನವಿಯನ್ನ ಸ್ವೀಕರಿಸಿದ್ದೇವೆ. ಫಿಲ್ಮ್ ಚೇಂಬರ್ ನಿಷ್ಕ್ರಿಯ ಅನ್ನೋದನ್ನ ಹೇಳಬೇಡಿ. ಕಮಿಷನರ್ ಹೇಳಿದಂತೆ ತನಿಖೆ ನಡೀತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ಆರೋಪಿ ಯಾರು, ಅಪರಾಧಿ ಯಾರು ಅನ್ನೋದು ಗೊತ್ತಾಗುತ್ತೆ. ನಾನೊಬ್ಬನೇ ನಿರ್ಧಾರ ತೆಗೆದುಕೊಳ್ಳಲು ಆಗೋದಿಲ್ಲ. ಈ ಸಂಬಂಧ ಕಲಾವಿದರ ಸಂಘದ ಸಭೆ ಕರೆದು ಚರ್ಚೆ ಮಾಡಿ ನಿರ್ಧಾರ ಕೈಗೊಳ್ತೀವಿ ಹೀಗಂತ ಹೇಳಿಕೆ ಕೊಟ್ಟಿದ್ದಾರೆ.
ಸಂಘಟನೆಗಳು ಕೊಟ್ಟಿದ್ದ ಲೆಟರ್ ಕೊಡಿದ್ರೆ ನಾಳೆ ಬೆಳಗ್ಗೆನೇ ಮಾಡಿ, ವಾಣಿಜ್ಯ ಮಂಡಳಿ ಏನು ಮಾಡ್ತಾ ಇಲ್ಲ, ಕಲಾವಿದ ಸಂಘ ಏನು ಮಾಡ್ತಾ ಇಲ್ಲ, ನಿರ್ದೇಶಕ ಎಲ್ಲ ಮಾಡಿದಾಗ can I take a decision immediately based on that letter? ಒಬ್ಬರೇ ಒಬ್ಬರು ಒಂದು ಕೊಟ್ಟಿರೋದು, ಇವರು ಒಂದೇ ಸಂಘಟನೆ ಕೊಟ್ಟಿರೋದು. ಅವರು ಕೂಡ ಒಪ್ಕೊಂಡು ಹೋದ್ರು, ಸರ್ ಇದಕ್ಕೆ ಒಂದು ಸಮಯ ಕೊಡಿ, ಇದು ಏನು ಸೂಕ್ತವಾದ ಕ್ರಮ ತಗೋ ತಗೊಳ್ತೀವಿ ಅಂದಾಗ ಅವ್ರು ಖುಷಿ ಖುಷಿ ನಗ್ತಾನೆ ತೊಗೊಂಡೋದ್ರು. ಯಾವುದೇ ಥರದ ಕಾಂಪ್ ಆಗಿಲ್ಲ ಮತ್ತು ನಮ್ಗೆ ಫೋನ್ ಮಾಡಿ ಕೇಳಿಲ್ಲ. ಅದಕ್ಕೆ ತಾವು ಕೂಡ ಅರ್ಥ ಬಾ ಅರ್ಥ ಮಾಡಿ ಭಾವಿಸ್ತೀನಿ. ದಯವಿಟ್ಟು ನಮಗೆ ಸಮಯಾವಕಾಶ ಕೊಡಿ, ಇದಕ್ಕೆ ಏನು ಮಾಡಬೇಕು ಅನ್ನೋದು ಪಾರದರ್ಶಕತೆಯಿಂದ ಮಾಡುವಂಥ ಕೆಲಸ ಖಂಡಿತವಾಗಲೂ ಮಾಡ್ತೀವಿ. ಹಿಂದೂ ಕೂಡ ಮಾಡಿದ್ವಿ ಅಂತ ಹೇಳಿ ನಿದರ್ಶನ ಹೇಳಿದ್ವಿ, ಎಷ್ಟೋ ಕಾಂಪ್ರಮೈಸ್ ಮಾಡಿದ್ವಿ, ಗಲಾಟೆಗಳನ್ನು ನಿಲ್ಲಿಸಿದ್ದೀವಿ. ಈ ಕೇಸು ಕೊಲೆ ಕೇಸ್ ಆಗಿರೋದ್ರಿಂದ.
ಅಸೆಂಟ್ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, P C M B, P C M C S, C E B A, S E B A, P U C, J E E Mains Advanced, P U C, N E E T, P U C, C E T ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ. ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, ಎಂಟನೇ ಮೈಲಿ ಹತ್ತಿರ, ಬೆಂಗಳೂರು ಐದು ಏಳು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಏಳು ಒಂಬತ್ತು ಐದು ಒಂದು ನಾಲ್ಕು ಒಂದು ಆರು ಸೊನ್ನೆ ಎಂಟು ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಆರು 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 ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಏಳು ಏಳು ಏಳು.
ಸಂಘಟನೆಗಳು ಕೊಟ್ಟಿದ್ದ ಲೆಟರ್ ಕೊಡಿದ್ರೆ ನಾಳೆ ಬೆಳಗ್ಗೆನೆ ಮಾಡಿ, ವಾಣಿಜ್ಯ ಮಂಡಳಿ ಏನು ಮಾಡ್ತಾ ಇಲ್ಲ, ಕಲಾವಿದ ಸಂಘ ಏನು ಮಾಡ್ತಾ ಇಲ್ಲ, ನಿರ್ದೇಶಕ ಎಲ್ಲ ಮಾಡ್ದಂದಾಗ can I take a decision immediately based on that letter? ಒಬ್ಬರೇ ಒಬ್ಬರು ಒಂದು ಕೊಟ್ಟಿರೋದು, ಇವರು ಒಂದೇ ಸಂಘಟನೆ ಕೊಟ್ಟಿರೋದು. ಅವರು ಕೂಡ ಒಪ್ಕೊಂಡು ಹೋದ್ರು, ಸರ್ ಇದಕ್ಕೆ ಒಂದು ಸಮಯ ಕೊಡಿ, ಇದು ಏನು ಸೂಕ್ತವಾದ ಕ್ರಮ ತಗೋ ತಗೊಳ್ತೀವಿ ಅಂದಾಗ ಅವ್ರು ಖುಷಿ ಖುಷಿ ನಗ್ತಾನೆ ತೊಗೊಂಡೋದ್ರು. ಯಾವುದೇ ಥರದ ಕಾಂಪ್ ಆಗಿಲ್ಲ ಮತ್ತು ನಮ್ಗೆ ಫೋನ್ ಮಾಡಿ ಕೇಳಿಲ್ಲ. ಅದಕ್ಕೆ ತಾವು ಕೂಡ ಅರ್ಥ ಬಾ ಅರ್ಥ ಮಾಡಿ ಭಾವಿಸ್ತೀನಿ. ದಯವಿಟ್ಟು ನಮಗೆ ಒಂದು ಸಮಯಾವಕಾಶ ಕೊಡಿ, ಇದಕ್ಕೆ ಏನು ಮಾಡಬೇಕು ಅನ್ನೋದು ಪಾರದರ್ಶಕತೆಯಿಂದ ಮಾಡುವಂಥ ಕೆಲಸ ಖಂಡಿತವಾಗಲೂ ಮಾಡ್ತೀವಿ. ಹಿಂದೂ ಕೂಡ ಮಾಡಿದ್ವಿ ಅಂತ ಹೇಳಿದ ನಿದರ್ಶನ ಹೇಳಿದ್ವಿ, ಎಷ್ಟೋ ಕಾಂಪ್ರಮೈಸ್ ಮಾಡಿದ್ವಿ, ಗಲಾಟೆಗಳನ್ನು ನಿಲ್ಲಿಸಿದ್ದೀವಿ. ಈ ಕೇಸು ಕೊಲೆ ಕೇಸ್ ಆಗಿರೋದ್ರಿಂದ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.